ನೀವು ನೋಡ್ತಾ ಇದ್ದೀರಾ Tractors Information Kannada YouTube channel ಮತ್ತು ಫೇಸ್ಬುಕ್ ಪೇಜ್ನ. ಈ ವಿಡಿಯೋದಲ್ಲಿ ಮಹೇಂದ್ರ ಟ್ರಾಕ್ಟರ್ ಮಾರಾಟಕ್ಕಿದೆ. ಈ ಟ್ರಾಕ್ಟರ್ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡೋ ಮೊದಲು ನಮ್ಮ ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಇಟ್ಕೊಂಡ್ರೆ ನಾವು ಅಪ್ಲೋಡ್ ಮಾಡಿದ ಪ್ರತಿ ವಿಡಿಯೋ ಕೂಡ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತೆ. ಹಾಗೆ ನೀವ್ಯಾರಾದ್ರೂ ಮಹೇಂದ್ರ ಟ್ರಾಕ್ಟರ್ನ ಹುಡುಕ್ತಿದ್ರೆ ಮಾತ್ರ ಈ ವಿಡಿಯೋನ ಕೊನೆವರೆಗೆ ನೋಡಿ. ಹಾಗೆ ನಿಮ್ಮ ಟ್ರಾಕ್ಟರ್ ಯಾವುದೋ ವಾಹನ ಮಾರಾಟಕ್ಕಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ಫೋಟೋಸ್ ಅಂಡ್ ಡೀಟೇಲ್ಸ್ ಕಳಿಸಿದ್ರೆ ನಾನಾದ್ರೂ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ. ಒನ್ ಟು ಕಸ್ಟಮರ್ ಇಮಿಡಿಯೇಟ್ ಅನ್ನೋರು ಇರೋದಿಲ್ಲ. ಹಾಗೆ ನೋಡಿ, ನಿಮ್ಮ ಮುಂದಿದೆ Mahindra 475 DI Sarpanch tractor. ಈ tractor model 2020, 2020 model, power steering with oil brakes. ಈ ಟ್ರಾಕ್ಟರ್ ಓನರ್ ಫಸ್ಟ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರು ಸೆಕೆಂಡ್ ಪಾರ್ಟಿ ಆಗ್ತೀರಾ. ಹಾಗೆ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದ್ದಾವೆ, CC condition ಮಾಡ್ಕೊಡ್ತೀನಿ ಅಂತ ಅಂತಿದ್ದಾರೆ. Engine and gear box good condition ಇದೆ, ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಅಂತಿದ್ದಾರೆ. ಮಡ್ಗಾಡ್ ಹತ್ರ ಮಾತ್ರ ಸ್ವಲ್ಪ ಬೆಂಡಾಗಿದೆ, ಬಟ್ ಗಾಡಿ ಮಾತ್ರ ಫುಲ್ ಕಂಡೀಷನ್ ಅಲ್ಲಿ ಇದೆ ಅಂತ ಈ ಟ್ರಾಕ್ಟರ್ ಓನರ್ ಆದ್ರೆ ಹೇಳ್ತಿದ್ದಾರೆ. ಹಾಗೆ ಟ್ರಾಕ್ಟರ್ ರನ್ನಿಂಗ್ ಆಗಿರೋದು 3000 ಗಂಟೆ ರನ್ನಿಂಗ್ ಆಗಿದೆ. 3000 ಅವರ್ಸ್ ಈ ಟ್ರಾಕ್ಟರ್ ರನ್ ಆಗಿದೆ. ಈ tractor horse power 42 HP, 42 HP tractor. Front and back tyres ನೋಡ್ಕೊಂಡ್ರೆ 40%ವರೆಗೂ ಬಟನ್ಸ್ ಇದಾವೆ, 40%ವರೆಗೂ ಬಟನ್ಸ್ ಇದಾವೆ. ಈ ಟ್ರಾಕ್ಟರ್ ಮಾರಾಟಕ್ಕಿರೋ ಲೊಕೇಶನ್ ಬಂದ್ಬಿಟ್ಟು ದಾವಣಗೆರೆ ಡಿಸ್ಟಿಕ್, ಚನ್ನಗಿರಿ ತಾಲೂಕ್, ರುದ್ರಪುರ ಲೊಕೇಶನ್ ಅಲ್ಲಿ ಟ್ರಾಕ್ಟರ್ ಮಾರಾಟಕ್ಕಿದೆ. ಚನ್ನಗಿರಿ ತಾಲೂಕು, ರುದ್ರಪುರ ಲೊಕೇಶನ್ ಅಲ್ಲಿ ಈ ಟ್ರಾಕ್ಟರ್ ಸೇಲ್ಗಿದೆ. 2020 ಮಾಡಲು, 3000 ಗಂಟೆ ರನ್ನಿಂಗ್ ಆಗಿದೆ, 42 HP tractor. ಈ ಟ್ರಾಕ್ಟರ್ ಓನರ್ ಪ್ರೈಸ್ ಬಂದ್ಬಿಟ್ಟು 4 ಲಕ್ಷ ಪ್ರೈಸ್ ಹೇಳ್ತಿದ್ದಾರೆ, 4 ಲ್ಯಾಕ್ ಪ್ರೈಸ್ ಹೇಳ್ತಿದ್ದಾರೆ. ಫೈನಲ್ ಟು ಫೈನಲ್ ಪ್ರೈಸ್ ಕೇಳಿದ್ರೆ 3,70,000 ಫೈನಲ್ ಪ್ರೈಸ್ ಹೇಳ್ತಿದ್ದಾರೆ. 3,70,000 final price ಹೇಳ್ತಿದ್ದಾರೆ. ನಿಮಗೆ ಟ್ರಾಕ್ಟರ್ ಬೇಕಾದ್ರೆ ಡೈರೆಕ್ಟ್ ಟ್ರಾಕ್ಟರ್ ಲೊಕೇಶನ್ ಹೋಗಿ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ತಗೊಳ್ಳಿ. ಓನರ್ ನಂಬರ್ ಟೈಟ್ನಾಗ ಕೊಟ್ಟಿರ್ತೀನಿ. ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಮಾತ್ರ ಮಾಡೋಕೆ ಹೋಗಬೇಡಿ. ನಿಮ್ಗೆ ಟ್ರಾಕ್ಟರ್ ಬೇಕಾದ್ರೆ ಕಾಲ್ ಮಾಡಿ. ಹಾಗೆ ಇದೇ ತರಹ ನಿಮ್ಮ ಟ್ರಾಕ್ಟರ್ ಯಾವುದೇ ವಾಹನ ಮಾರಾಟಕ್ಕಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ಫೋಟೋಸ್ ಆ್ಯಂಡ್ ಡೀಟೇಲ್ಸ್ ಕಳಿಸಿದ್ರೆ ನಾನಾದ್ರೆ ಇದೇ ತರಹ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ನಿಮ್ಮ ಟ್ರಾಕ್ಟರ್ ಸೇಲ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಹಾಗೆ ನೋಡಲ್ ಫ್ರೆಂಡ್ಸ್, ಇದೇ ನೋಡೋಣ ಮತ್ತೆ ಮುಖಣ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.